ಪ್ರಣಾಮಗಳು ಮಹಾಪ್ರಭು.
ಹೇಳು ದೂತ, ನನ್ನ ಪುತ್ರ ಇಂದ್ರಜಿತು ರಣರಂಗಕ್ಕೆ ಬಂದನೆ. ಶೋಕ ಜರ್ಜರಿತರಾಗಿದ್ದ ರಾಮ lakshmana ವಾನರ ಸೇನೆಯನ್ನು ಧ್ವಂಸ ಮಾಡಲು ಪ್ರಾರಂಭಿಸಿದನೆ.
ಇಲ್ಲ ಪ್ರಭು, ಯುವರಾಜರು ಇನ್ನೂ ಬಂದಿಲ್ಲ. ರಣರಂಗದಲ್ಲಿ ಯುದ್ಧ ಆರಂಭವಾಗಿಲ್ಲ. ಆದರೆ
ಆದರೆ ಅದೇನೆಂದು ಹೇಳು.
ಪ್ರಭು, ಮಾಯಾಸೀತೆಯ ರಹಸ್ಯ ಆ ರಾಮ ಲಕ್ಷ್ಮಣರಿಗೆ ತಿಳಿದು ಬಿಟ್ಟಿದೆ ಪ್ರಭು.
ಏನು? ಮಾಯಾ ಸೀತೆ ಎಂದು ರಾಮನಿಗೆ ತಿಳಿದು ಬಿಟ್ಟಿತೆ? ಇಲ್ಲ ಇಲ್ಲ, ಇನ್ನು ನಾವು ಕಾಲಹರಣ ಮಾಡುವಂತಿಲ್ಲ. ಇನ್ನು ತಡ ಮಾಡಿದರೆ ಶತ್ರುಗಳಿಗೆ ತಮ್ಮ ಬಲವನ್ನು ಹೆಚ್ಚಿಸಿಕೊಳ್ಳಲು ನಾವೇ ಅವಕಾಶ ಮಾಡಿಕೊಟ್ಟಂತಾಗುತ್ತದೆ. ಅಲ್ಲದೆ ಅವರೇನಾದರೂ ಪ್ರತಿತಂತ್ರವನ್ನು ರೂಪಿಸಿದರೆ ನಮಗೆ ಕಷ್ಟವಾಗುತ್ತದೆ. ಇಂದ್ರಜಿತುವಿಗೆ ಬೇಗನೆ ಹೋಗಿ ಯುದ್ಧ ಮಾಡೆಂದು ಹೇಳಬೇಕು.
ಪ್ರಭು, ಹಾಗೆಂದು ಇಂದ್ರಜಿತುವಿಗೆ ಹೇಳುವರಾರು? ಅಲ್ಲದೆ ಈಗ ಅವರು ಎಲ್ಲಿದ್ದಾರೆಂದು ಮೊದಲು ತಿಳಿಯಬೇಕಲ್ಲ.
ಹ್ಮ್ ಅವನು ಈಗ ನಿಕುಂಬಿಲ ವನದಲ್ಲಿರುತ್ತಾನೆ, ಹೋಮ ಯಜ್ಞಗಳನ್ನು ಮಾಡುತ್ತಿರುತ್ತಾನೆ.
ಪ್ರಭು, ಅಲ್ಲಿಗೆ ಹೋಗಲು ಎಲ್ಲರೂ ಹೆದರುತ್ತಾರೆ, ನಿಮ್ಮನ್ನು ಬಿಟ್ಟು.
ಹ್ಮ್ ಸರಿ, ನಾನೇ ಅಲ್ಲಿಗೆ ಹೋಗುತ್ತೇನೆ. ಇಂದ್ರಜಿತುವಿಗೆ ಬೇಗನೆ ಯುದ್ಧ ಪ್ರಾರಂಭ ಮಾಡೆಂದು ಹೇಳುತ್ತೇನೆ. ಏನಾದರಾಗಲಿ ಆ ರಾಮನ ಸೈನ್ಯ ಸರ್ವನಾಶವಾಗಬೇಕು. ಏ ರಾವಣನ ವಿಜಯ ದುಂದುಬಿ ಮೊಳಗಬೇಕು, ಮೊಳಗಬೇಕು.
ಪ್ರಭು ರಾಮಚಂದ್ರ, ನಮ್ಮ ವಾನರ ಸೈನ್ಯವೆಲ್ಲ ನಿನ್ನನ್ನೇ ಅವಲಂಬಿಸಿದ್ದಾರೆ. ನೀನು ದುಃಖಿತನಾದರೆ ನಮ್ಮ ವಾನರ ಸೈನ್ಯವೆಲ್ಲ ದುಃಖಿತರಾಗುತ್ತಾರೆ. ಈಗ ಈ ಅನಿರೀಕ್ಷಿತ ಆಘಾತದಿಂದ ಎಲ್ಲರೂ ಕುಗ್ಗಿ ಹೋಗಿದ್ದಾರೆ. ನೀನು ಮತ್ತೆ ಗೆಲುವಾದರೆ ಇಡೀ ನಮ್ಮ ವಾನರ ಸೈನ್ಯವೇ ಚೈತನ್ಯ ತುಂಬಿದಂತಾಗುತ್ತದೆ.
ನಿನ್ನ ಮಾತು ನಿಜ ವಿಭೀಷಣ. ಮುಂದೆ ನಾವು ಏನು ಮಾಡಬೇಕೆಂದು ನೀನೇ ಹೇಳು. ಆ ಇಂದ್ರಜಿತುವಿನ ವಿಷಯವನ್ನು ಹೆಚ್ಚಾಗಿ ತಿಳಿದಿರುವವನು ನೀನೇ.
ಹೇಳುತ್ತೇನೆ ರಾಮಚಂದ್ರ, ಈಗ ಇಂದ್ರಜಿತುವಿನ ಮೇಲೆ ಯುದ್ಧ ಮಾಡಲು ಸೂಕ್ತ ಸಮಯ. lakshmana ಈಗಲೇ ತನ್ನ ಸೈನ್ಯದೊಂದಿಗೆ ರಣರಂಗಕ್ಕೆ ಹೋಗಲಿ. ಅಲ್ಲಿ ತನ್ನ ಶರಾಘಾತದಿಂದ ಇಂದ್ರಜಿತುವಿನ ಹೋಮ ಕಾರ್ಯಕ್ಕೆ ಅಡ್ಡಿಪಡಿಸಲಿ.
ಹೌದು ಸಹೋದರ, ವಿಭೀಷಣನ ಸಲಹೆ ಉಚಿತವಾಗಿದೆ. ಆ ಇಂದ್ರಜಿತುವನ್ನು ನಿಗ್ರಹಿಸಲು ನಾನು ಕಾತರಗೊಂಡಿದ್ದೇನೆ.
ಹೌದು ರಾಘವ, ಆ ಇಂದ್ರಜಿತುವಿನ ವಧೆಗಾಗಿ lakshmana ಸಮರ್ಥನಾಗಿದ್ದಾನೆ. ದೈತ್ಯರ ವಧೆಗಾಗಿ ದೇವೇಂದ್ರ ತನ್ನ ವಜ್ರಾಯುಧಕ್ಕೆ ಆದೇಶ ನೀಡುವಂತೆ ನೀನು ಆ ಇಂದ್ರಜಿತನ ವಧೆಗಾಗಿ ಲಕ್ಷ್ಮಣನಿಗೆ ಆದೇಶ ನೀಡು.
ರಾಮಚಂದ್ರ, ಹಿಂದಿನ ಘಟನೆಗಳನ್ನು ನೆನಪಿಸಿಕೊಂಡರೆ lakshmana ನನ್ನು ಯುದ್ಧಕ್ಕೆ ಕಳಿಸಲು ನನಗೆ ಆತಂಕವಾಗುತ್ತಿದೆ.
ಇಲ್ಲ ಸುಗ್ರೀವ, ನನಗೆ ನನ್ನ ಸೋದರನ ಪರಾಕ್ರಮದ ಬಗ್ಗೆ ಭರವಸೆ ಇದೆ.
ಪ್ರಭು ರಾಮಚಂದ್ರ, ನಾವು ಕಾಲಹರಣ ಮಾಡದೆ ಆದಷ್ಟು ಬೇಗ ಶತ್ರು ವಿನಾಶಕ್ಕೆ ಸಿದ್ಧರಾಗಬೇಕು. ಆ ಇಂದ್ರಜಿತುವಿನ ವಿನಾಶಕ್ಕೆ ನಮ್ಮ lakshmana ಬೇಗನೆ ಯುದ್ಧರಂಗಕ್ಕೆ ಹೊರಡುವುದು ಒಳ್ಳೆಯದು.
ವಿಭೀಷಣ, ಹಾಗಾದರೆ ಈಗ lakshmana ಇಂದ್ರಜಿತುವಿನ ಮೇಲೆ ಯುದ್ಧ ಮಾಡಿದರೆ ಯಶಸ್ವಿಯಾಗುವನೆಂದು ಹೇಳುತ್ತೀಯಾ?
ಬೇಕಾದರೆ ನಾನೂ lakshmana ನೊಂದಿಗೆ ರಣರಂಗಕ್ಕೆ ಹೋಗುವೆ.
ಅಂಗದ ಕುಮಾರ, ನಿಕುಂಬಿಲಾವನದಲ್ಲಿ ಇಂದ್ರಜಿತು ತನ್ನ ಯಜ್ಞವನ್ನು ಪೂರೈಸಿಬಿಟ್ಟರೆ ಯುದ್ಧದಲ್ಲಿ ದೇವದಾನವರಾದಿಯಾಗಿ ಯಾರೂ ಅವನನ್ನು ಜಯಿಸಲಾಗುವುದಿಲ್ಲ. ಅದರಿಂದ ನನಗೆ ಆತಂಕವಾಗುತ್ತಿದೆ.
ವಿಭೀಷಣ, ನಿನ್ನ ಆತಂಕ ಆತುರ ನನಗೆ ಅರ್ಥವಾಗುತ್ತದೆ. ನಿನ್ನ ಭಾವನೆಗಳು ನನಗೆ ಅರ್ಥವಾಗುತ್ತವೆ.
ಪ್ರಭು ರಾಮಚಂದ್ರ, ನಮಗೆ ದುಃಖ ಉಂಟು ಮಾಡಿದ ಶತ್ರುಗಳು ಯಾವ ಕಾರಣಕ್ಕೂ ಸಂತೋಷದಿಂದ ಇರಬಾರದು. ನಾವೆಲ್ಲ ಹತಾಶೆಯ ಗೂಡಿನಿಂದ ಹೊರಬಂದು ರಣೋತ್ಸಾಹದಿಂದ ಮುನ್ನುಗ್ಗಬೇಕಾಗಿದೆ.
ನಿನ್ನ ಮಾತು ಸರಿಯಾಗಿದೆ ವಿಭೀಷಣ. ನಾವು ಹೊಸ ಉತ್ಸಾಹದಿಂದ ಶತ್ರು ದಮನ ಮಾಡಲು ಮುಂದಾಗಬೇಕು.
ಅಂದರೆ lakshmana ತಕ್ಷಣ ಹೊರಡಲಿ ಎಂದು ನೀನು ಸೂಚಿಸುತ್ತಿರುವೆ ಅಲ್ಲವೇ ವಿಭೀಷಣ?
ಹೌದು ರಾಮಚಂದ್ರ, lakshmana ಸೇನಾ ಸಹಿತನಾಗಿ ನಿಕುಂಬಲಾವನಕ್ಕೆ ಹೋಗಿ ಅಲ್ಲಿ ಇಂದ್ರಜಿತುವಿನ ಹೋಮಕ್ಕೆ ಅಡ್ಡಿಪಡಿಸಿ ಅವನನ್ನು ನಿಗ್ರಹಿಸುವುದು ಉಚಿತವಾಗಿದೆ.
ವಿಭೀಷಣ, ಇಂದ್ರಜಿತುವಿಗೆ ಬ್ರಹ್ಮದೇವ ವರ ನೀಡಿದಾಗ ಅವನು ಏನು ಹೇಳಿದ ಎಂದು ಮತ್ತೊಮ್ಮೆ ಹೇಳು.
ನೀನು ಸಂಕಲ್ಪ ಮಾಡಿ ಕುಳಿತು ಹೋಮ ಮಾಡುವಾಗ ಅದು ಪೂರ್ಣಗೊಳ್ಳುವ ಮೊದಲೇ ಶಸ್ತ್ರಪಾಣಿಯಾಗಿ ಯಾವ ಶತ್ರು ಆಕ್ರಮಿಸಿದರೂ ಆ ಶತ್ರುವಿಂದಲೇ ನಿನ್ನ ವಧೆಯಾಗುತ್ತದೆ. ಇದೇ ಬ್ರಹ್ಮದೇವ ಹೇಳಿದ ಮಾತು ರಾಮಚಂದ್ರ.
ಅಂದರೆ ಈಗ lakshmana ಅಲ್ಲಿಗೆ ಹೋಗಿ ಇಂದ್ರಜಿತುವನ್ನು ಸುಲಭವಾಗಿ ಸಂಹರಿಸಬಹುದು.
ವಿಭೀಷಣ, ನಾನು ಕೆಲಕಾಲ ಯೋಚಿಸಿ ನನ್ನ ನಿರ್ಧಾರವನ್ನು ಶೀಘ್ರವಾಗಿ ತಿಳಿಸುತ್ತೇನೆ.